ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಹೋಟೆಲ್ ರೀತಿಯ chikken kabab ಹೇಗೆ ಮಾಡೋದು ಅಂತ ನೋಡಿ ಬರುವ. ಇಲ್ಲಿ ಮುಕ್ಕಾಲು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೇನೆ, ಮುಕ್ಕಾಲು ಸ್ಪೂನು ಅರಿಶಿನ ಪುಡಿ, ಮುಕ್ಕಾಲು ಸ್ಪೂನು ಚಿಲ್ಲಿ ಪೌಡರ್, ಒಂದೆರಡು ಚಿಟಿಕೆಯಷ್ಟು ಪೆಪ್ಪರ್ ಪುಡಿ, ಹಾಗೆ ಎರಡು ಚಿಟಿಕೆಯಷ್ಟು ಜೀರಿಗೆ ಪುಡಿ, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಚಿಕನ್ ಮಸಾಲ ಪುಡಿ, ಇನ್ನು ಎರಡು ಚಿಟಿಕೆಯಷ್ಟು ಗರಂ ಮಸಾಲ ಪುಡಿ, ರುಚಿಗೆ ಸ್ವಲ್ಪ ಉಪ್ಪು ಹಾಕಿ, ಒಂಚೂರು ಚಿಕನ್ ಮಸಾಲೆ ಹಾಕಲಿಕ್ಕಿದೆ, ಅದರಲ್ಲಿ ಉಪ್ಪು ಇದೆ, ಹಾಗಾಗಿ ಒಂಚೂರು ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ, ಕಸ್ತೂರಿ ಮೇಥಿ ಹಾಕಿದ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ಒಂದು ದೊಡ್ಡ ನಿಂಬೆಹಣ್ಣಿನ ಅರ್ಧ ಭಾಗದಷ್ಟು ಜ್ಯೂಸ್ ತಗೊಂಡಿದ್ದೇನೆ. ಈಗ ನಾನು ಎರಡು ಸ್ಪೂನಷ್ಟೇ ಕಬಾಬ್ ಮಸಾಲೆ ಪುಡಿ ತಗೊಂಡೆ, ಜಾಸ್ತಿ ತಗೊಂಡಿಲ್ಲ. ಈಗ ನಮ್ಮದೇ ಮನೆಯ ಸಾಮಗ್ರಿಗಳನ್ನೇ ಬಳಸಿದ್ದೇನೆ. ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ನಾನು. ನಾನಿಲ್ಲಿ ಮೈದಾ ಅಥವಾ ಕಾರ್ನ್ಫ್ಲೋರ್ ಯೂಸ್ ಮಾಡಿಲ್ಲ, ಹಾಗಾಗಿ ಅಕ್ಕಿ ಹಿಟ್ಟು ತಗೊಂಡಿದ್ದೇನೆ. ಇವಾಗ ಒಂದು ಮೊಟ್ಟೆಯನ್ನು ಹಾಕಿ, ಮೊಟ್ಟೆಯದು ಬಿಳಿ ಮತ್ತು ಹಳದಿ ಸೇರಿಸಿ ಒಂದು ಮೊಟ್ಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಒಂಚೂರು ನೀರು ಸೇರಿಸಿಲ್ಲ ಇದಕ್ಕೆ ನಾನಿವಾಗ. ಮೊಟ್ಟೆಯಲ್ಲಿ ಅಥವಾ ನಿಂಬೆಹಣ್ಣಿನ ಜ್ಯೂಸಲ್ಲಿ ಏನು ನೀರು ಬರುತ್ತೆ ಅದೇ ನೀರು ಇವಾಗ ಈ ಪೇಸ್ಟಲ್ಲಿರೋದು. ಹಾಗಾಗಿ ಇದು ಎಣ್ಣೆ ಎಲ್ಲ ಜಾಸ್ತಿ ಎಳ್ಕೊಳ್ಳೋದಿಲ್ಲ. ನಾವು ನೀರು ಜಾಸ್ತಿ ಹಾಕಬಾರ್ದು ಕಬಾಬ್ಗೆಲ್ಲ. ಮೊಟ್ಟೆ ಹಾಕಿದರೆ ಮೊಸರು ಹಾಕಬೇಡಿ, ಮೊಸರು ಹಾಕಿದರೆ ಮೊಟ್ಟೆ ಹಾಕಬೇಡಿ, ಯಾವುದಾದ್ರೂ ಒಂದು ಮಾತ್ರ ಹಾಕಿ. ಇವಾಗ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹತ್ತು ನಿಮಿಷ ಹೀಗೆ ಮುಚ್ಚಿಟ್ಟು ಆಮೇಲೆ ಅರ್ಧ ಗಂಟೆ ಫ್ರೀಝರಲ್ಲಿ ಇಟ್ಟುಬಿಡಿ. ಫ್ರೀಝರಲ್ಲಿ ಇಟ್ಟಿಲ್ಲ ಅಂದರೂ ನಡೆಯುತ್ತೆ, ಆದರೆ ಫ್ರೀಝರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಚಿಕನ್. ಅದು ನಮಗೆ ಹೋಟೆಲ್ ಚಿಕನ್ ಥರನೇ ಆಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಕಲರ್ ಹಾಕಿಲ್ಲ, ಏನೂ ಹಾಕಿಲ್ಲ ನಾನು. ನಮ್ಮ ಏನು ಹೇಳೋದು, ಗುಂಟು ಗುಂಟೂರಲ್ಲ ಸಾರಿ, ಬ್ಯಾಡಗಿ ಮೆಣಸಿನ ಪುಡಿ, ಅದರಲ್ಲೇ ಕಲರ್ ಇದೆ ಅಲ್ವಾ, ಅದೇ ಕಲರ್ ಇರೋದು ಈಗ ಇದರಲ್ಲಿ. ಇನ್ನಿವಾಗ ಫ್ರಿಜ್ಜಿಂದ ನೋಡಿ ಹೀಗೆ ಮುಚ್ಚಿಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಅರ್ಧ ಗಂಟೆ ಇಟ್ಟು ಹೊರಗಡೆ ತೆಗೆದು ಈ ಥರ ಬಿಸಿ ಎಣ್ಣೆಗೆ ಚಿಕನ್ನ ಹಾಕ್ತಾ ಬನ್ನಿ. ಸೂಪರಾಗಿರುವ ಟೇಸ್ಟಿ ಕಬಾಬ್ ನಿಮಗೆ ರೆಡಿಯಾಗಿರುತ್ತೆ. ಇದರಲ್ಲಿ ಅಜಿನಮೋಟೊ ಇಲ್ಲ, ಕಲರ್ ಇಲ್ಲ, ಬೇಡದ ಒಂದೇ ಒಂದು ವಸ್ತುಗಳಿಲ್ಲ. ಆರೋಗ್ಯಕರವಾದ ಮನೆ ಮಸಾಲೆಯಲ್ಲಿ ಮಾಡಿದ chikken kabab ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ತುಂಬ ಈಸಿ ಇದೆ, ರುಚಿಕರವಾಗಿದೆ. Tata, bye, see you, take care.